ಬಲೆ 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 ಬಲೆ.
ಬಂತ ನೋಡಿ, ಬಂತ ನೋಡಿ, ಬಿ ಹದಿನಾಲ್ಕು ಎಂಟು ಪಾತ್ರೆ ಇಪ್ಪತ್ತೈದು ಸಾವಿರ ಸರ್ಕಾರಿ ಸವಾಲ್ ಇಪ್ಪತ್ತೈದು ಸಾವಿರ.
ಎಬ್ಬು ಪಾತ್ರೆ. ಸರ್ಕಾರಿ ಸವಾಲ್ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಐವತ್ತು.
ಐವತ್ತಿದೆ ನೋಡಿ ಇಲ್ಲಿ, ಐವತ್ತು.
ಐವತ್ತು.
ಐವತ್ತೈದು.
ಐವತ್ತು.
ಇದೆ ನೋಡಿ
ಟೋಕನ್ ನಂಬರ್ ಇನ್ನೂರ ಇಪ್ಪತ್ತೊಂದು, ಐವತ್ತೈದು.
ಐವತ್ತಾರು.
ಐವತ್ತಾರು ಇದೆ ನೋಡಿ ಇಲ್ಲಿ, ಐವತ್ತಾರು.
ಐವತ್ತಾರು ಡಬಲ್.
ಐವತ್ತಾರು, ಐವತ್ತೇಳು,
ಐವತ್
ಐವತ್ತೇಳು. ಐವತ್ತೆಂಟು.
ಅರವತ್ತಿದ್ದಾರೆ ನೋಡಿ ಇಲ್ಲಿ, ಅರವತ್ತಿದ್ದಾರೆ ಇಲ್ಲಿ, ಅರವತ್ತು.
ಐವತ್ತೆಂಟು.
ಅರವತ್ತು, ಅರವತ್ತೊಂದು,
ಅಬಬಬಬಬಬ, ಅರವತ್ತು.
ಅರವತ್ತು, ಅಬ್ಬಬ್ಬ,
ಅರವತ್ತೊಂದು,
ಅರವತ್ತು.
ಅರವತ್ತು.
ಅರವತ್ತೊಂದು ಡಬಲ್, ಅರವತ್ತೊಂದು
ಅರವತ್ತೊಂದು ಡಬಲ್.
ಅರವತ್ತೊಂದು ಡಬಲ್.
ಡಬಲ್,
ಅರವತ್ತೆರಡು.
ಅರವತ್ತೆರಡು ಮೂರು ಇದ್ದಾರೆ ನೋಡಿ
ಅರವತ್ತೆರಡು,
ಅರವತ್ತೆರಡು ಡಬಲ್.
ಇಲ್ಲಿ, ಅರವತ್ಮೂರು ಇದ್ದಾರೆ.
ಅರವತ್ಮೂರು, ಅರವತ್ತೈದು,
ಅರವತ್ತೈದು.
ಅರವತ್ತೈದು ಇದ್ದಾರೆ ಇಲ್ಲಿ, ಅರವತ್ತೈದು ಇದ್ದಾರೆ.
ಡಬಲ್ ಡಬಲ್ ಅರವತ್ತೈದು ಡಬಲ್.
ಅರವತ್ತೈದು,
ಅರವತ್ತೈದು ಡಬಲ್ ಆಯ್ತು ನೋಡಿ.
ಅರವತ್ತೈದು ಡಬಲ್.
ಅರವತ್ತಾರು ಇದ್ದಾರೆ ಇಲ್ಲಿ.
ಅರವತ್ತಾರು, ಅರವತ್ತಾರು ಡಬಲ್,
ಅರವತ್ತಾರು. ಅರವತ್ತಾರು ಡಬಲ್.
ಅರವತ್ತಾರು ಡಬಲ್.
ಅರವತ್ತಾರು ಡಬಲ್, ಅರವತ್ ಅರವತ್ತೇಳು ಡಬಲ್,
ಅರವತ್ತೇಳು,
ಅರವತ್ತೇಳು.
ಅರವತ್ತೇಳು ಡಬಲ್,
ಅರವತ್ತೇಳು ಡಬಲ್.
ಅರವತ್ತೇಳುವರೆ,
ಅರವತ್ತೆಂಟು.
ಅರವತ್ತೆಂಟು, ಅರವತ್ತೆಂಟು ಡಬಲ್
ಅರವತ್ತೆಂಟು.
ಅರವತ್ತೆಂಟುವರೆ, ಅರವತ್ತೆಂಟುವರೆ, ಎಪ್ಪತ್ತು,
ಅರವತ್ತೆಂಟು ಡಬಲ್. ಎಪ್ಪತ್ತು.
ಇದ್ದಾರೆ ಇಲ್ಲಿ, ಎಪ್ಪತ್ತು ಡಬಲ್.
ಎಪ್ಪತ್ತು. ಎಪ್ಪತ್ತು ಡಬಲ್. ಎಪ್ಪತ್ತೊಂದು.
ಎಪ್ಪತ್ತೊಂದು ಇದ್ದಾರೆ, ಎಪ್ಪತ್ತೊಂದು ಇದ್ದಾರೆ.
ಎಪ್ಪತ್ತೊಂದು.
ಎಪ್ಪತ್ತೊಂದು ಡಬಲ್, ಎಪ್ಪತ್ತೊಂದು ಡಬಲ್, ಎಪ್ಪತ್ತೊಂದು
ಎಪ್ಪತ್ತೊಂದು ಡಬಲ್.
ಡಬಲ್ ಆಯ್ತು.
ಡಬಲ್,
ಎಪ್ಪತ್ತೈದು.
ಎಪ್ಪತ್ತೆರಡು ಇದ್ದಾರೆ.
ಎಪ್ಪತ್ತೈದು, ಎಪ್ಪತ್ತೈದು,
ಎಪ್ಪತ್ತೈದು. ಎಪ್ಪತ್ತೈದು.
ಟೋಕನ್
ಎಪ್ಪತ್ತಾರು ಇದ್ದಾರೆ ಇಲ್ಲಿ, ಎಪ್ಪತ್ತಾರು.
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 ಎಂ ಎಂಬತ್ತು ಸಾವಿರ. ಎಂಬತ್ತು ಸಾವಿರ.
ಎಂಬತ್ತಿದ್ದಾರೆ ನೋಡಿ ಇಲ್ಲಿ, ಎಂಬತ್ತು.
ಎಂಬತ್ತು ಸಾವಿರ.
ಎಂಬತ್ತಿದ್ದಾರೆ.
ಎಂಬತ್ತು ಸಾವಿರ.
ಎಂಬತ್ತೊಂದು ಇದ್ದಾರೆ ಇಲ್ಲಿ, ಎಂಬತ್ತೊಂದು.
ಎಂಬತ್ತೊಂದು. ಎಂಬತ್ತೈದು.
ಅಬ್ಬಾ, ಎಂಬತ್ತೈದು, ಎಂಬತ್ತೈದು.
ಎಂಬತ್ತೈದು.
ಎಂಬತ್ತಾರು ಇದ್ದಾರೆ, ಎಂಬತ್ತಾರು,
ಅಬಬಬಬಬಬ, ಎಂಬತ್ತೈದು.
ಎಂತ ಹರಾಜು, ಎಂತ ಹರಾಜು!
ಎಂಬತ್ತಾರು ಇದ್ದಾರೆ.
ಎಂಬತ್ತಾರು. ಎಂಬತ್ತಾರು.
ಎಂಬತ್ತಾರು.
ಎಂಬತ್ತಾರು. ಎಂಬತ್ತಾರೂವರೆ.
ಎಂಬತ್ತಾರುವರೆ ಇದ್ದಾರೆ ನೋಡಿ.
ಎಂಬತ್ತಾರೂವರೆ.
ಎಂಬತ್ತೇಳು ಇದ್ದಾರೆ ನೋಡಿ ಇಲ್ಲಿ.
ಎಂಬತ್ತೇಳು. ಎಂಬತ್ತೇಳುವರೆ.
ಟೋಕನ್ ನಂಬರು
ಎಂಬತ್ತೆಂಟು ಇದ್ದಾರೆ ಇಲ್ಲಿ.
ಎಂಬತ್ತೆಂಟು.
ಎಂಬತ್ತೆಂಟು.
ಎಂಬತ್ತೆಂಟುವರೆ.
ಎಂಬತ್ತೆಂಟುವರೆ ಇದ್ದಾರೆ. ತೊಂಬತ್ತಿದ್ದಾರೆ ನೋಡಿ ಇಲ್ಲಿ.
ತೊಂಬತ್ತು.
ಓಹೋ,
ಅಬ್ಬಬ್ಬಬ್ಬ, ತೊಂಬತ್ತು,
ಅಬಬಬಬಬಬ, ತೊಂಬತ್ತು.
ತೊಂಬತ್ತು,
ತೊಂಬತ್ತು,
ತೊಂಬತ್ತು ಸಾವಿರ, ತೊಂಬತ್ತು
ತೊಂಬತ್ತು ಐನೂರು.
ತೊಂಬತ್ತು ಐನೂರು ಇದ್ದಾರೆ.
ಐನೂರು,
ತೊಂಬತ್ತು ಐನೂರು.
ತೊಂಬತ್ತೊಂದು ಇದ್ದಾರೆ ಇಲ್ಲಿ.
ತೊಂಬತ್ತೊಂದು. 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 ತೊಂಬತ್ತೊಂದು ಐನೂರು.
ತೊಂಬತ್ತೊಂದು ಐನೂರು ಇದ್ದಾರೆ.
ತೊಂಬತ್ತೊಂದು ಐನೂರು ಡಬಲ್,
ತೊಂಬತ್ತೆರಡು ಇದ್ದಾರೆ ಇಲ್ಲಿ.
ತೊಂಬತ್ತೆರಡು.
ತೊಂಬತ್ತೆರಡು,
ತೊಂಬತ್ತೆರಡು.
ತೊಂಬತ್ತೆರಡು ಇದ್ದಾರೆ ಇಲ್ಲಿ.
ತೊಂಬತ್ತೆರಡು. ತೊಂಬತ್ತೆರಡು.
ತೊಂಬತ್ತೆರಡು ಒಂದ್ಸಾರಿ, ತೊಂಬತ್ತೆರಡು ಒಂದ್ಸಾರಿ, ತೊಂಬತ್ತೆರಡುವರೆ ಇದ್ದಾರೆ.
ತೊಂಬತ್ತೆರಡುವರೆ. ತೊಂಬತ್ತೆರಡುವರೆ.
ತೊಂಬತ್ಮೂರು ಇದ್ದಾರೆ ಇಲ್ಲಿ.
ತೊಂಬತ್ಮೂರು.
ತೊಂಬತ್ಮೂರು, ತೊಂಬತ್ತೈದು ಇದ್ದಾರೆ ಇಲ್ಲಿ.
ತೊಂಬತ್ತೈದು. ಬರಾಬರಿ ತೊಂಬತ್ತೈದು.
ತೊಂಬತ್ತೈದುವರೆ ಇದ್ದಾರೆ ಇಲ್ಲಿ.
ತೊಂಬತ್ತೈದುವರೆ. ತೊಂಬತ್ತೈದುವರೆ. ತೊಂಬತ್ತೈದುವರೆ.
ತೊಂಬತ್ತೈದುವರೆ ಒಂದು ಸಾರಿ.
ತೊಂಬತ್ತೈದುವರೆ ಒಂದ್ ಸಾರಿ.
ತೊಂಬತ್ತ ಐದುವರೆ ಎರಡು ಸಾರಿ.
ತೊಂಬತ್ತೈದುವರೆ ಎರಡು ಸಾರಿ.
ತೊಂಬತ್ತಾರು.
ತೊಂಬತ್ತಾರು ಇದ್ದಾರೆ.
ತೊಂಬತ್ತಾರು.
ತೊಂಬತ್ತಾರುವರೆ ಇದ್ದಾರೆ.
ತೊಂಬತ್ತ ಎಲ್ಲಿ?
ಆರೂವರೆ ಇದ್ದಾರೆ. ಇಲ್ಲೇ ಇದ್ದಾರೆ.
ತೊಂಬತ್ತಾರೂವರೆ. ಅಬ್ಬಾ. ಆನೆ ಆರ್ಭಟ.
ತೊಂಬತ್ತಾರೂವರೆ.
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 ಟೋಕನ್ ನಂಬರ್ ಇನ್ನೂರ ಮೂವತ್ನಾಲ್ಕು ತೊಂಬತ್ತಾರೂವರೆ.
ತೊಂಬತ್ತೇಳು.
ತೊಂಬತ್ತು.
ಬರೋಬ್ಬರಿ ಒಂದು ಲಕ್ಷ.
ಒಂದು ಲಕ್ಷ.
ಒಂದು ಲಕ್ಷ. ಪಾತ್ರೆಯ ಆರ್ಭಟ ಒಂದು ಲಕ್ಷ.
ಒಂದು ಲಕ್ಷ.
ಒಂದು ಐನೂರು.
ಒಂದು ಲಕ್ಷ.
ಒಂದು ಐನೂರು.
ಪಾತ್ರೆಯ ಆರ್ಭಟ ಒಂದು ಲಕ್ಷದ ಐನೂರು.
ಒಂದು ಐನೂರು ಇದ್ದಾರೆ.
ಒಂದು ಐನೂರು.
ಒಂಟಿ ಸಲಗ ಒಂದು ಲಕ್ಷ. ಒಂಟಿ ಸಲಗಕ್ಕೆ ಒಂದು ಲಕ್ಷ.
ಒಂದು ಐನೂರು. ಒಂದು ಐನೂರು.
ಒಂದು ಐನೂರು. ಒಂದು ಒಂದ ಒಂದು ಒಂದೊಂದು ಸಾ
ಇಲ್ಲ ಇಲ್ಲ, ಒಂದು ಐನೂರು ಇದ್ದಾರೆ ಇಲ್ಲಿ.
ಒಂದು ಲಕ್ಷ ಒಂದು
ಒಂದು ಐನೂರು.
ಒಂದು ಐನೂರು. ಒಂದು ಐನೂರು. ಒಂದು ಐನೂರು. ಒಂದು ಐನೂರು. ಒಂದು ಸಾರಿ
ಒಂದು ಐನೂರು ಒಂದ್ ಸಾರಿ.
ಹೋಗ್ತಾ ಇದೆ ಪಾತ್ರೆ. ಒಂದು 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 ಒಂದು
ಒಂದು ಒಂದು ಒಂದು ಒಂದು ಒಂದು ಒಂದು ಒಂದು ಐನೂರು.
ಒಂದು ಲಕ್ಷದ ಒಂದು ಸಾವಿರ.
ಒಂದು ಲಕ್ಷದ ಒಂದ್ ಸಾವಿರದ ಐನೂರು.
ಒಂದೂವರೆ. ಒಂದ್ ಲಕ್ಷದ ಒಂದ್ ಸಾವಿರದ ಐನೂರು. ಒಂದ್ ಲಕ್ಷದ ಒಂದ್ ಸಾವಿರದ ಐನೂರು ಒಂದು ಸಾರಿ.
ಐರಾವತ ಹೋಗ್ತದೆ ನೋಡಿ, ಬೇಗ ಕೂಗಿ.
ಒಂದ್ ಲಕ್ಷದ ಒಂದ್ ಸಾವಿರದ ಐನೂರು ಎರಡು ಸಾರಿ.
ನಿಮ್ಮ ಐರಾವತ.
ಒಂದು ಲಕ್ಷದ
ಓದ್ತಾ ಇದೆ, ಓದ್ತಾ ಇದೆ. ಎರಡು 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 ಎರಡು.
ಲಕ್ಷದ ಎರಡ್ ಸಾವಿರ.
ಪಾತ್ರೆ ಇನ್ನ ಕೇಳ್ತಾನೆ.
ಒಂದು ಲಕ್ಷದ ಎರಡ್ ಸಾವಿರದ ಐನೂರು.
ಒಂದು ಲಕ್ಷದ ಎರಡ್ ಸಾವಿರದ ಐನೂರು. ಪಾತ್ರೆ ಇನ್ನ ಕೇಳ್ತಾನೆ. ಕಾಟೇರ ಕಾಟೇರ.
ಒಂದು ಲಕ್ಷದ ಎರಡ್ ಸಾವಿರದ ಐನೂರು.
ಒಂಟಿ ಸಲಗ ಒಂಟಿ ಸಲಗ.
ಒಂದು ಲಕ್ಷದ ಎರಡ್ ಸಾವಿರದ ಐನೂರು. ಒಂದು ಲಕ್ಷದ ಎರಡ್ ಸಾವಿರದ ಐನೂರು ಒಂದು ಸಾರಿ.
ಒಂದು ಲಕ್ಷ. ಟೋಕನ್ ನಂಬರ್ ಹೇಳಿ, ಟೋಕನ್ ನಂಬರು.
ಒಂದು ಲಕ್ಷದ ಎರಡ್ ಸಾವಿರದ ಐನೂರ ಇನ್ನೂರ ಮೂವತ್ನಾಲ್ಕು.
ಇನ್ನೂರ ಮೂವತ್ನಾಲ್ಕು.
ಒಂದು ಲಕ್ಷದ ಒಂದ್ ಸಾವಿರದ ಐನೂರು ಒಂದು ಸಾರಿ.
ಒಂದು ಲಕ್ಷದ ಎರಡ್ ಸಾವಿರದ ಐನೂರ ಎರಡ್ ಸಾವಿರ. ಒಂದು ಲಕ್ಷದ ಹೋಗ್ತಾ ಇದೆ ನೋಡಿ.
ಹೋಗ್ತಾ ಇದೆ.
ಒಂದು ಏ
ಐನೂರ. ಒಂದು ಲಕ್ಷದ ಮೂರ್ ಸಾವಿರ.
ಒಂದು ಲಕ್ಷದ ಮೂರು ನೋಡಿ ಅಲ್ಲಿ.
ಒಂದು ಲಕ್ಷದ ಮೂರು ಸಾವಿರ.
ಒಂದು ಲಕ್ಷದ ಮೂರ್ ಸಾವಿರ.
ಟೋಕನ್ ನಂಬರ್
ಒಂದು ಲಕ್ಷದ ಮೂರು ಸಾವಿರ.
ಪಾತ್ರೆಯ ಆರ್ಭಟಕ್ಕೆ ಒಂದು ಲಕ್ಷದ ಮೂರು.
ಒಂದು ಲಕ್ಷದ ಮೂರ್ ಸಾವಿರದ ಐನೂರು.
ಒಂದು ಲಕ್ಷ
ಒಂದು ಲಕ್ಷದ ಮೂರ್ ಸಾವಿರದ ಐನೂರು.
ಐನೂರು. ಒಂದು ಲಕ್ಷ ಐದು.
ಒಂದು ಐದು ಒಂದು ಐದು ಒಂದು ಐದು.
ಒಂದು ಲಕ್ಷ ಐದು ಸಾವಿರ.
ಒಂದ್ ಲಕ್ಷದ ಐದು ಸಾವಿರ ಅಲ್ಲಿ.
ಒಂದು ಲಕ್ಷದ ಐದು ಸಾವಿರ.
ಒಂದು ಲಕ್ಷದ ಐದು ಸಾವಿರ.
ಒಂದು ಲಕ್ಷದ ಐದು ಸಾವಿರ. ಪಾತ್ರೆಯ ಆರ್ಭಟಕ್ಕೆ ಒಂದು ಲಕ್ಷದ ಐದು ಐದು ಸಾವಿರದ ಐನೂರು.
ಒಂದು ಲಕ್ಷದ ಐದು ಸಾವಿರದ ಐನೂರು.
ಒಂದು ಲಕ್ಷದ ಐದು ಸಾವಿರದ ಐನೂರು.
ಒಂದು ಲಕ್ಷದ ಐದು ಸಾವಿರದ ಐನೂರು. ಒಂದು ಲಕ್ಷದ ಐದು ಸಾವಿರದ ಐನೂರು ಒಂದು ಸಾರಿ.
ಒಂದು ಲಕ್ಷದ ಐದು ಸಾವಿರದ ಐನೂರು ಒಂದ್ಸಾರಿ.
ಈ ಕಡೆ ಒಂದು ಲಕ್ಷದ ಐದು ಸಾವಿರದ ಐನೂರು ಈ ಕಡೆ.
ಒಂದು ಲಕ್ಷದ ಐದು ಸಾವಿರದ ಐನೂರು ಎರಡು ಸಾರಿ.
ಒಂದು ಲಕ್ಷದ ಐದು ಸಾವಿರದ ಐನೂರು ನೋಡಿ.
ಒಂದು ಲಕ್ಷದ ಐದು ಸಾವಿರದ ಐನೂರು ಮೂರು ಸಾರಿ.
ಮೂರ್ ಸಾವಿರ ಇನ್ನೂರ ಮೂವತ್ನಾಲ್ಕು.
ಓ, ಭರ್ಜರಿ.
ಪಾತ್ರೆ ಪಾತ್ರೆ ಒಂದು ಲಕ್ಷದ ಐದು ಸಾವಿರ.
ಇನ್ನೂರ ಮೂವತ್ನಾಲ್ಕು ಇನ್ನೂರ ಮೂವತ್ನಾಲ್ಕು ಇನ್ನೂರ ಮೂವತ್ ಬನ್ನಿ.
ಟೋಕನ್ ನಂಬರ್ ಇನ್ನೂರ ಮೂವತ್ನಾಲ್ಕು.
ಪಾತ್ರೆಯ ಆರ್ಭಟ.